ಸುಂದರ ಶರೀರದೊಳಗಿನ ಕೆಟ್ಟ ಮನಸ್ಸು ಬಂಗಾರದ ಪಾತ್ರೆಯಲ್ಲಿರುವ ಹಳಸಿದ ಅನ್ನವಿದ್ದಂತೆ. ಎಲ್ಲವೂ ಒಂದೇ ದಿನ ಬದಲಾಗುವುದಿಲ್ಲ, ಆದರೆ ಒಂದು ದಿನ ಎಲ್ಲವೂ ಬದಲಾಗಬಹುದು. ಬದಲಾವಣೆ ನಿಮ್ಮಿಂದ ಶುರುವಾಗಲಿ. ತನ್ನೆಲ್ಲ ಸಮಸ್ಯೆಗಳನ್ನು ಬೇರೆಯೊಬ್ಬರ ಬಳಿ ಹಂಚಿಕೊಳ್ಳುತ್ತಿದ್ದ ವ್ಯಕ್ತಿ ಅವರಿಂದ ಬಯಸುವುದು ಸ್ಪಂದನೆಯನ್ನು. ಆದರೆ ಅವರು ಸ್ಪಂದಿಸುವುದನ್ನು ಬಿಟ್ಟು ಸಮಸ್ಯೆ ಹೇಳಿಕೊಂಡಾಗ ಸಂಭ್ರಮಿಸಿದ್ದು ವ್ಯಕ್ತಿಗೆ ಗೊತ್ತಾದರೆ ಅವನು ಮತ್ತೊಮ್ಮೆ ಯಾರ ಮುಂದೆನೂ ತನ್ನ ಸಮಸ್ಯೆಗಳನ್ನು ಹೇಳಿಕೊಳ್ಳಲಾರ. ಒಬ್ಬ ವ್ಯಕ್ತಿಯನ್ನು ನೋವಿಸುವುದು ಸಮುದ್ರದ ದಡದಲ್ಲಿ ನಿಂತು ಕಲ್ಲೆಸೆದಂತೆ. ನೀವು ಕಲ್ಲನ್ನು ಎಸೆದ ರೀತಿ ನಿಮಗೆ ಕಾಣುವುದು, ಆದರೆ ಆ ಕಲ್ಲು ಹೋಗಿ ತಲುಪಿರುವ ಆಳವನ್ನು ನೀವು ಅಂದಾಜಿಸಲು ಸಾಧ್ಯವಿಲ್ಲ. ಸಮಯ ಬದಲಾಗುತ್ತೆ, ಕೇವಲ ಸಮಯಕ್ಕೆ ಸಮಯ ನೀಡಬೇಕು ಅಷ್ಟೇ. ಇತಿಹಾಸ ಮರುಕಳಿಸುತ್ತದೆ, ತಾಳ್ಮೆಯಿಂದ ಇರಬೇಕು ಅಷ್ಟೇ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.